BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಬಿಜೆಪಿಯವರು ನೀವು ಲಿಂಗಾಯತರನ್ನ ಟಾರ್ಗೆಟ್ ಮಾಡ್ತಿದ್ದೀರಾ. ಛಲವಾದಿ ನಾರಾಯಣ ಸ್ವಾಮಿ ಅವರೇ, ನೀವೆಲ್ಲೋಗಿದ್ರಿ ಯಡಿಯೂರಪ್ಪ ಸಾಹೇಬ್ರನ್ನ ಅಧಿಕಾರದಿಂದ ಇಳಿಸುವಾಗ? ಯತ್ನಾಳ್ ಅವ್ರನ್ನ ಸಸ್ಪೆಂಡ್ ಮಾಡುವಾಗ ನೀವೆಲ್ಲೋಗಿದ್ರಿ? ಲಿಂಗಾಯತರನ್ನ ತುಳಿತಾ ಇದ್ದೀರಾ ಬಿಜೆಪಿಯವರು, ಹಿಂದುಳಿದವ್ರನ್ನ ತುಳಿತಾ ಇದ್ದೀರಾ ಬಿಜೆಪಿಯವರು, ಅಲ್ಪಸಂಖ್ಯಾತರನ್ನ ತುಳಿತಾ ಇದ್ದೀರಾ ಬಿಜೆಪಿಯವರು. ಎಲ್ಲಾ ಸಮುದಾಯಗಳನ್ನ ಟಾರ್ಗೆಟ್ ಮಾಡ್ತಿರೋದು ಬಿಜೆಪಿಯವರು. ಸುಮ್ಮನೆ ನಿಮ್ಗೆ ಯಾವುದೋ ಒಂದು ಪೋಸ್ಟ್ ಕೊಟ್ಟು ಹಂಗೆ ಸುಮ್ಮನೆ ಬಿಡ್ತಾ ಇದ್ದಾರೆ. ಬಾಯಿ ತೆಗೆದ್ರೆ ಬಾಯಿಗೆ ಬಂದಿದ್ದು ಮಾತಾಡ್ತೀರಾ. ಅಲ್ಲ ಸರ್, ಸುದೀಪ್ ಸರ್ನ ಆಗ್ಲಿ ಬಿಗ್ ಬಾಸ್ಗಾಗ್ಲಿ ನಮ್ಮ ಸರ್ಕಾರಕ್ಕೆ ನಮಗೇನು ಸಂಬಂಧ? ಏನೋ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇರಲಿಲ್ಲ ಅಂತ ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಕ್ರಮ ತಗೊಂಡಿದ್ದೀವಿ. ನಾವು ಇವತ್ತೇನಕ್ಕೆ ಓಪನ್ ಮಾಡೋಕ್ಕೆ ಅವಕಾಶ ಕೊಡ್ತಿದ್ವಿ? ನಮ್ಮ ಸರ್ಕಾರದ ಗಮನಕ್ಕೆ ಬಂತು, ಇಮಿಡಿಯೇಟ್ ಆಗಿ ಕ್ಲಿಯರೆನ್ಸ್ ಕೊಟ್ವಿ. ಕಾನೂನು ಎಲ್ರಿಗೂ ಒಂದೇ ಅಲ್ವಾ ಸರ್? ಛಲವಾದಿ ನಾರಾಯಣ ಸ್ವಾಮಿ ಅವರೇ, ನಿಮ್ಮಪ್ಪಗಾದ್ರೂ ನಿಮಗಾದ್ರೂ ನನಗಾದ್ರೂ ನಮ್ಮಪ್ಪನಿಗಾದ್ರೂ ಕಾನೂನು ಒಂದೇ ಅಲ್ಲ ಅಲ್ವಾ? ಬಿಗ್ ಬಾಸ್ಗೆ ಬೇರೆ ಕಾನೂನು ಇರಲ್ಲಲ್ವಾ? ನಾವು ಕನ್ನಡ ಚಿತ್ರರಂಗದ ಪರ ಇದ್ದೀವಿ, ಸುದೀಪ್ ಸರ್ ಪರ ಇದ್ದೀವಿ, ಬಿಗ್ ಬಾಸ್ನ ಗೌರವಿಸ್ತೀವಿ, ಒಂದು ಮನರಂಜನೆಯನ್ನ ಎನ್ಕರೇಜ್ ಮಾಡ್ತೀವಿ. ಸುಮ್ಮನೆ ಬಾಯಿಗೆ ಬಂದಿದ್ದು ಇಶ್ಯೂಸ್ ಎಲ್ಲ ತಗೊಂಡು ಮಾತಾಡಬೇಡಿ ಛಲವಾದಿ ನಾರಾಯಣ ಸ್ವಾಮಿ ಅವರೇ ಅನ್ನೋದು ನನ್ನ ಅಭಿಪ್ರಾಯ.
ಮತ್ತೆ ಇನ್ನೊಂದ್ ಕಡೆ ದರ್ಶನ್ ಫ್ಯಾನ್ಸ್ ಅನ್ನು ಎದ್ಕಟ್ಟುವಂತ ಪ್ರಯತ್ನ ನಡೀತದೆ.
ನಾನು ಎಲ್ಲ ಹೀರೋಗಳ ಫ್ಯಾನ್ಸ್ನ ರಿಕ್ವೆಸ್ಟ್ ಮಾಡ್ತೀನಿ ನೋಡಿ, ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಗೆ ಅಪಾರವಾದ ಪ್ರೀತಿ ಇದೆ ಸರ್.
ದರ್ಶನ್.
ನಾನು ಸುದೀಪ್ ಸರ್ನ ತುಂಬಾ ಇಷ್ಟಪಡೋ ವ್ಯಕ್ತಿ, ನಾನು ಸುದೀಪ್ ಸರ್ ಫ್ಯಾನು. ಅಷ್ಟೇ ಅಲ್ಲ, ನಮ್ಮ DK sir ಎಲ್ಲರೂ ನಾವು ಗೌರವಿಸ್ತೀವಿ. ಸುದೀಪ್ ಸರೇ ನಮ್ಮ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸಿದ್ದಾರೆ. ದಯವಿಟ್ಟು ಛಲವಾದಿ ನಾರಾಯಣ ಸ್ವಾಮಿ ಅವರೇ, ರಾಜಕಾರಣನ ರಾಜಕಾರಣದ ಥರ ಮಾಡಿ. ಅವರು ಐಡೆಂಟಿಟಿ ಕ್ರೈಸಿಸ್ ಇಂದ ನರಳ್ತಾ ಇದ್ದಾರೆ ಸರ್. ಛಲವಾದಿಯವರು ಐಡೆಂಟಿಟಿ ಕ್ರೈಸಿಸ್ ಇಂದ ನರಳ್ತಾ ಇದ್ದಾರೆ. ನಮ್ಗೆ ಅದೇ ತುಂಬಾ ಬೇಸರದ ಸಂಗತಿ. ಇಲ್ಲ ಸರ್, ನಮ್ಮ ನೋಡಿ ನಿಮಗೆ ಗೊತ್ತಿರಲಿ ಸರ್, ನಮ್ಮ DK ಸಾಹೇಬ್ರಿಗೆ ಚಿತ್ರರಂಗದ ಮೇಲೆ ಅಪಾರವಾದ ಪ್ರೀತಿ ಇದೆ ಸರ್. ಸರ್, DK ಸಾಹೇಬ್ರದ್ದು ಒಂದು ಕಾರ್ಯಕ್ರಮಕ್ಕೆ ಸುದೀಪ್ ಸರ್ ಗೆಸ್ಟ್ ಆಗಿ ಬಂದಿದ್ರಲ್ಲ ಸರ್, ಅಷ್ಟು ಬೇಡ ಸರ್, ನನ್ನ ಕಾರ್ಯಕ್ರಮದ ಒಂದು ಸುದೀಪ್ ಸರ್ ಬಂದಿದ್ರಲ್ಲ ಸರ್. ಸರ್, ಈ ವಿಚಾರ ಕಮ್ಯುನಿಕೇಶನ್ ಪ್ರಾಬ್ಲಮ್ ಇಂದ ಆಗಿದೆ. ಅಟ್ಲೀಸ್ಟ್ ಇಂಥದ್ದೊಂದು ಗೊತ್ತಿದ್ರೆ, ನಮ್ಮ ಗಮನಕ್ಕೆ ಬಂದಿದ್ದಿದ್ರೆ ನಾವು ಖಂಡಿತವಾಗೂ ಆವತ್ತೇ ಜಿಲ್ಲಾಡಳಿತವನ್ನ ರಿಕ್ವೆಸ್ಟ್ ಮಾಡ್ಬಿಡ್ತಿದ್ವಿ. ಒಂದಿನ ಆದ್ಮೇಲೆ ನಮ್ಮ ನೋಟಿಸಿಗೆ ಬಂತು. ನಾವು ಸುದೀಪ್ ಸರ್ನ ಗೌರವಿಸ್ತೀವಿ, ಅಭಿಮಾನಿಸ್ತೀವಿ, ಅವ್ರಿಗೂ ನಮ್ಮ ಸರ್ಕಾರದ ಮೇಲೆ ಗೌರವ ಇದೆ.